Raju Talikote ಅವರ ಅಂತಿಮ ದರ್ಶನ ಪಡೆದ ಬಳಿಕ ನಟ ಶೈನ್ ಶೆಟ್ಟಿ ಮಾತಾಡಿದ್ದಾರೆ. ತಾಳಿಕೋಟಿ ಅವರನ್ನ ನಾನೇ ಆಸ್ಪತ್ರೆಗೆ ಕರೆದೊಯ್ದೆ. ಪ್ರಥಮ ಚಿಕಿತ್ಸೆ ಪಡೆದು ಮಣಿಪಾಲ್ ಆಸ್ಪತ್ರೆಗೆ ಹೋದ್ವಿ. ಮೂರು ದಿನಗಳ ಕಾಲ ಅವರೊಂದಿಗೆ ಕಾಲ ಕಳೆಯುವಂತಹ ಅವಕಾಶ ಸಿಕ್ಕಿತ್ತು. ಬಹಳ ವರ್ಷಗಳ ಕಾಲ ತಾಳಿಕೋಟೆ ಅವರ ಜೊತೆ ನನ್ನ ಸಂಬಂಧ ಇತ್ತು. ರಂಗಭೂಮಿಯಲ್ಲಿ ಮಾಡಿದ ಸಾಧನೆಯಿಂದ ಅವರು ಚಲನಚಿತ್ರಕ್ಕೆ ಬಂದರು. ಅವರ ಜೊತೆ ಕೆಲಸ ಮಾಡುವ ಅವಕಾಶ ಕೂಡ ಸಿಕ್ಕಿತ್ತು. ಮೂರು ದಿನ ಶೂಟಿಂಗ್ ಇತ್ತು ಅಂತ ಅವರ ಜೊತೆ ಕಳೆದಂತಹ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ.
ಇರೋ ಈ ಘಟನೆ ಶುರುವಾದಾಗಿಂದ ಹೊತ್ತಿರೋದೇ ನಾನು. ಅದು ಇಲ್ಲಿ ತನಕ ಬರಲೇಬೇಕಿತ್ತು ನನಗೆ, ಯಾಕಂದರೆ ಅವ್ರ ಪ್ರಾಣ ಇರೋದೇ ಇಲ್ಲಿ ರಂಗಭೂಮಿ. ಇಲ್ಲಿ ಎಷ್ಟೋ ಸಾಧನೆಗಳನ್ನ ಮಾಡಿ ಅದು ಅದ್ರ ನಂತರ ಇಲ್ಲಿ ಮಾಡಿರೋ ಸಾಧನೆಗೆ ಅವ್ರನ್ನ ನಾವೆಲ್ಲರೂ ಗುರುತಿಸಿ ನಾವಿವತ್ತು ಸಿನಿಮಾಗಳಲ್ಲಿ ಯಾರೇ ಅವ್ರನ್ನ ತಗೊಂಡು ಜನರನ್ನ ಎಂಟರ್ಟೈನ್ ಮಾಡ್ತಾರೆ ಅಂತ ತಗೊಳ್ತಾ ಇದ್ರು ಕೂಡ ಅದನ್ನು ಗುರುತಿಸಿರೋದೇ ರಂಗಭೂಮಿಯಿಂದ. ಹಾಗಾಗಿ ಇಲ್ಲಿ ತನಕ ನನಗೆ ಬರಬೇಕು ಅಂತ ಇತ್ತು, ಹಾಗಾಗಿ ಬಂದೆ ಅಷ್ಟೇ ಸರ್. ಅಂದರೆ ಕೊನೆ ಕ್ಷಣಗಳಲ್ಲಿ ಜೊತೆಗಿದ್ದರು. ಒಂದು ಮೂರು ದಿವಸ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋವಂಥ ಅವಕಾಶ ಸಿಕ್ತು, ಅವ್ರ ಜೊತೆ ಕೆಲಸ ಮಾಡೋವಂಥ ಅವಕಾಶ ಸಿಕ್ತು. ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ನಾನೇ ಕರ್ಕೊಂಡು ಹೋಗಿತ್ತು. ಸೊ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ವಿ ಅಷ್ಟೇ.
ಎಷ್ಟು ದಿನ ಶೂಟಿಂಗ್ ಆಯ್ತು ಟೋಟಲ್?
ಮೂರು ದಿವಸ ಶೂಟಿಂಗ್ ಆಗಿತ್ತು. ಸೊ
ಘಟನೆ ಘಟನೆ ಯಾವಾಗ ಆಗಿತ್ತು ಸರ್? ಅವ್ರಿಗೆ ಅಸ್ವಸ್ಥ ಆಗಿದ್ದು ಯಾವಾಗ?
ಅಂದರೆ ಅದೇ ನಮ್ಮದು ಆರು ಗಂಟೆಗೆ ಶೂಟಿಂಗ್ ಎಲ್ಲ ಮುಗ್ದಿತ್ತು. ನಾವೊಂದು ಅಲ್ಲೆಲ್ಲ ಒಂಚೂರು ಬೇಗ ಮಲಗಿಬಿಡ್ತೀವಿ, ಯಾಕಂದ್ರೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಐದು ಗಂಟೆಗೆ ನಾವೆಲ್ಲ ಎದ್ದು ಹೊರಡ್ತೀವಿ. ಅವರು ಒಂದು ಹನ್ನೊಂದು ಗಂಟೆಗೆ ಅವರು ಕಮ್ಯುನಿಕೇಟ್ ಮಾಡಿದ್ದಾರೆ, ನಿಮ್ಮ ನಾಳೆ ಸ್ವಲ್ಪ ಲೇಟಾಗಿ ಬಂದರೆ ಸಾಕು ಅಂತ. ಹನ್ನೊಂದು ಐವತ್ತೊಂಬತ್ತಕ್ಕೆ ನಮ್ಮ ಟೀಮಿಗೆ ಕಾಲ್ ಮಾಡಿ ಸ್ವಲ್ಪ ಉಸಿರಾಟಕ್ಕೆ ಸಮಸ್ಯೆ ಆಗ್ತಾಯಿದೆ ಅಂತ ಹೇಳಿದ್ರು. ಅವ್ರ ರೂಮ್ ಪಕ್ಕನೇ ನನ್ನ ರೂಮ್ ಇರೋದು, ಹಾಗಾಗಿ ನಾನು ಇಮ್ಮಿಡಿಯೇಟ್ ಬಂದೆ, ಅವ್ರನ್ನ ನಮ್ಮ ಕಾರಲ್ಲೇ ಕರ್ಕೊಂಡು ಹೋದೆ. ಆಲ್ಮೋಸ್ಟ್ ಒಂದು ಆರು ನಿಮಿಷಗಳ ಕಾಲ ಮಾತಾಡ್ತಾನೆ ಇದ್ದರು ಕಾರಲ್ಲಿ, ಬೇಗ ಒಯ್ಯೋ ಬೈ ಬೇಗ ಒಯ್ಯೋ ಉಳಿಸ್ಕೊಡು ಅಂತ. ಲಾಸ್ಟು ಹಾಸ್ಪಿಟ್ಲಿಗೆ ಅಂದರೆ ಅಂದರೆ ಅಲ್ಲಿ ಹತ್ತಿರ ಇರೋ ಹೆಲ್ತ್ ಕೇರ್ ಸೆಂಟ್ರಿಗೆ ಹೋಗಿರೋದು ನಾವು ಫಸ್ಟು.